ಅವಳು ನನಗೆ ಬೇಕು, ಎಷ್ಟೇ ಕಷ್ಟ ಆದರೂ ಅವಳು ನನಗೆ ಬೇಕು. ನಾನು ಪಾಯ್ಸನ್ ತೊಗೊಂಡಿದ್ದೀನಿ, ನನಗೆ ಅವನು ಫೋಟೋ ಎಲ್ಲ ಕಳಿಸಿದ್ದ, ನನಗೆ ಅವಳು ಬೇಕು, ಎಷ್ಟೇ ಕಷ್ಟ ಆಗಲಿ ಅವಳು ಬೇಕು ಅಂತ. ನಮ್ಮ ಆಂಟಿ ಇದ್ಕೊಂಡು ಅವತ್ತು ನೋಡಮ್ಮ ಈ ಥರ ಈ ಹುಡುಗ ಫೋನ್ ಮಾಡಿದ್ದಾನೆ ಮಾತಾಡು ಅಂದ್ಬಿಟ್ಟು ಅವತ್ತು ನೈಟ್ ವೀಡಿಯೋ ಕಾಲ್ ಮಾಡಿಕೊಟ್ರು. ಮಾತಾಡಿದೆ, ಸ್ವಲ್ಪ ಸಮಾಧಾನ ಆಯಿತು. ಬಟ್ ಅದೇನಾಯ್ತೇನೋ ಗೊತ್ತಿಲ್ಲ, ನೆಕ್ಸ್ಟ್ ಡೇಲಿಂದ ಶಿಫ್ಟ್ ಮಾಡಿಬಿಟ್ರು, ಬಿಡಲಿಲ್ಲ ನನ್ನ ಮಾಮ ಅಲ್ಲಿ. ನೆಕ್ಸ್ಟ್ ಡೇಲಿಂದ ಶಿಫ್ಟ್ ಮಾಡಿ ಡೈರೆಕ್ಟ್ ಕರ್ಕೊಂಡು ಹೊರ್ಟೋಗ್ಬಿಟ್ರು, ಡೈರೆಕ್ಟ್ ಕರ್ಕೊಂಡು ಹೋದರು ನನ್ನ ಯಾವುದೋ ರೂಮಲ್ಲಿ ಒಬ್ಬಳೇ. ಊಟ ಬೇಕಂದ್ರೂ ನಾನು ಅವ್ರನ್ನ ಕೇಳ್ಕೋಬೇಕು. ಅಲ್ಲಿಂದ ನಾನು ಕರ್ಕೊಂಡೋಗಿದ್ದೀನ ಬೆಲ್ಟಲ್ಲಿ,
ಅಂದ್ರೆ ರೂಮಲ್ಲೇ ಗೃಹ ಬಂಧನದಲ್ಲಿ ಇಟ್ಟಿದ್ದಾರೆ ನಿಮಗೆ.
ಹಾಂ ರೂಮಲ್ಲೇ ಇಕ್ಕಿದ್ರು. ನನ್ನ ಬೆಲ್ಟಲ್ಲಿ ಹೊಡೆದ್ರು, ಕಾಲಿಗೆಲ್ಲ ಏಟು ಬಿತ್ತು. ಬೆಲ್ಟಲ್ಲಿ ಹೊಡೆದು ಕಾಲಿಗೆಲ್ಲ ಏಟು ಬಿದ್ದು, ಏನು ಕೈಗೆ ಹೊಡೆದ್ರು. ಅವಾಗ ನನ್ನ ಕೈಯಲ್ಲಿ ಗಾಜಿನ ಬಳೆ ಹಾಕ್ಕೊಂಡಿದ್ದೆ, ಕೈಯಲ್ಲಿ. ಆ ಟೈಮಲ್ಲಿ ಅದೆಲ್ಲ ಒಡೆದೋಯ್ತು, ಇಲ್ಲಿ ಇಲ್ಲಿ ಎಲ್ಲ ಅದು ಗಾಯ ಆಗೋಯ್ತು. ಊಟ ತಿನ್ನೋಕೆ ಸಹ ಒಂದೊಂದು ಟೈಮ್ ಆಗ್ತಾಯಿರ್ಲಿಲ್ಲ, ಯಾಕಂದರೆ ಅವ್ರು ಊಟ ಒಂದೊಂದು ಸತಿ ಹೋಟ್ಲಿಂದ ಅಳ್ಸಿರೋ ತೊಗೊಂಬಂದ್ಬಿಡ್ತಾಯಿದ್ರು. ನಾನು ಇದು ಇವ್ರ ಹತ್ರ ಹೇಳ್ಕೊಂಡಿಲ್ಲ, ಅಳ್ಸಿರೋ ತೊಗೊಂಬಂದ್ಬಿಡ್ತಾಯಿದ್ರು. ನಾನು ಅವ್ರಿಗೆ ಹೇಳೋದು ನಾನು ತಿಂತೀನಿ ತಿಂತೀನಿ ಅಂತ, ನಾ ತೊಗೊಂಬಂದು ಕೊಡ್ತಾಯಿದ್ರು.
ಹ್ಮ್. ಈಗ ಹೆಂಗ ಮಾಮ, ಹೆಂಗ ಅವನು, ಹೆಂಗ ನಿಮ್ಗೆ ಮಾಮ?
ಹಾಂ, ಅದೇ ನಮ್ಮ ಅಮ್ಮ ಇದ್ದಾರಲ್ಲ, ಅಮ್ಮವ್ರ ತಮ್ಮನ ಮಗ, ಅಮ್ಮ ಅವ್ರ ತಮ್ಮನ ಮಗ ಆಗ್ಬೇಕ್ರಿ, ಅಮ್ಮ ಅವ್ರ ತಮ್ಮನ ಮಗ ಆಗಬೇಕು.
ಮಾಮ ಹೆಂಗ ಆಗ್ಬೇಕು? ಹಾ ಹಾ ಹಾ.
ಭಾರಿ.
ಏನು ಹೆಸರು ಅವ್ರದ್ದು ರೀ?
ಏನ್ ಹೆಸರು?
ಎಲ್ಲಿ ಇರ್ತಾರ ಅವ್ರು?
ಸುಧಾಕರ್.
ಅಲ್ಲ, ಯಾಕೆ ನಿಮಗೆ ಕಿರಿಕಿರಿ ಮಾಡ್ತಾರ ಅವ್ರು ಅಂದ್ರೆ?
ಆಸ್ತಿಗೋಸ್ಕರ.
ಅಂದ್ರೆ ಎಷ್ಟಿದೆ ಆಸ್ತಿ, ಎಲ್ಲೆಲ್ಲಿ ಐತಿ?
ಶಿವಮೊಗ್ಗದಲ್ಲಿ ಮತ್ತು ಬ್ಯಾಂಗ್ಳೂರಲ್ಲಿದೆ ರೀ. ಬ್ಯಾಂಗ್ಳೂರಲ್ಲಿ 2 ಸೈಟ್ ಐತಿ, ಶಿವಮೊಗ್ಗದಲ್ಲಿ 3 ಬಿಲ್ಡಿಂಗ್ ಐತ್ರಿ, ಮತ್ತು ಬ್ಯಾಂಗ್ಳೂರಾಗ 5-6 ಅಂಗಡಿ ಐತ್ರಿ.
ಮತ್ತು ಇವ್ರ ಪರಿಚಯ ಹೆಂಗಾಯ್ತು? ಮತ್ತು ಇಲ್ಲಿ ಹೆಂಗೆ ಬಂದ್ರಿ?
ಅಲ್ಲ ಅಲ್ಲ, ಅದು ಆಸ್ತಿ ಯಾರು ನಿಮ್ಮ ಅಪ್ಪಾಜಿ ಮಾಡಿದ್ದ?
ಹಾಂ, ಅಪ್ಪಾಜಿ ಅಮ್ಮ ರೀ.